ಬೆಂಕಿ ಬಂತೋ, ಬೆಂಕಿ ಬಂತೋ, ಬಿಗ್ ಬಾಸ್ ಸೀಸನ್ 10 ಅಲ್ಲಿ ಬೆಂಕಿ ಬಂತೋ, ಬೆಂಕಿ ಬಂತೋ, ಬೆಂಕಿ ಬಂತೋ, ಬಿಗ್ ಬಾಸ್ ಸೀಸನ್ 10 ಅಲ್ಲಿ ಬೆಂಕಿ ಬಂತೋ.
She's a lady boss, fighting like a big shark, it is all shut up the bar, she got a blood of a star, she is a killer, run like a river, you got a shiver, eyes of the trigger, she is a power, power of clover, giving up never, people's lover. She is the one who got a song, season 1 to 10, she gonna win.
Leyland ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಂ ಐತಿ, ಹೈ ಕ್ಲಾಸು ಹಂಸ ನಡಿಗಿ ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗಿ ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ, Shake it Pushpavati, shake it Pushpavati, shake it Pushpavati.
ನಿಮ್ಮ ನೋಡಕ ಬಂದ ನಿಭಾವ, ನನ್ನ ಶಿಷ್ಟರು ಬಾಯ್ ಫ್ರೆಂಡ್ ನೀವ. ಯಾವ್ಯಾಕ ಇಟ್ಕೊಂತೀರಿ, ಅದ್ಯಾಕ ನಿಂತ್ಕೊವಲ್ರಿ, ಕಿಸ್ಸು ಕೊಟ್ರಿ ಒಂದ ಸರತಿ ಒಂದ ಸರತಿ.
Take it Pushpavati, take it Pushpavati, take it Pushpavati.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ, ಪಕ್ಕದಲ್ಲಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೌನೆ ಸ್ಯಾನೆ ಪಸಂದಾಗೌನೆ. ನೋಡಿ ನೋಡಿ ನೋಡ್ದೆ ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆ ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ. ನಕ್ರೆ ಚಂದ ನೋಡೋ ಕಂದ ನನ್ನ ಬಂಗಾರ, ಕೋಪ ಬಂದ್ರೆ ಅಯ್ಯೋ ಶಿವನೇ ಸುಡೋ ಚಂದಿರ. ಭೂಪ ಅಪರೂಪ ನಮ್ಮೂರ ಮೀರ, ಕಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗವನೆ. ರಂಗಸ್ವಾಮಿ ತೇರಿ ನಂಗೆ ಪಸಂದಾಗವನೆ. ಹಾ, ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ಸ್ಯಾನೆ ಪಸಂದಾಗವನೆ.
Kanakagiri ಬರ್ಲಿ ಜೋರಾದ ಚಪ್ಪಾಳೆ ಫಾರ್ ಬೆಂಕಿ ತನಿಷಾ. Check check check. ಬೆಂಕಿ ಮಾತಾಡ್ಬೇಕಾ? ಬೆಂಕಿ ಮಾತಾಡ್ಬೇಕಾ? ಓಕೆ, ಬೆಂಕಿ ಅವ್ರು ಮಾತಾಡ್ಬೇಕಾ, ತನಿಷಾ ಅವ್ರು ಮಾತಾಡ್ಬೇಕಾ? ಬೆಂಕಿ. Okay, very beautiful. Tanisha Kuppanda ಅವರು ಈಗ ಬಿಗ್ ಬಾಸ್ ಇಂದ ಸ್ಟ್ರೇಟ್ ಆಗಿ ಕನಕಗಿರಿಗೆ ಬಂದ್ಬಿಟ್ಟಿದ್ದಾರೆ. ಓಕೆ, ಸುಸ್ತಾಗಿದ್ದಾರೆ, ನಿಮ್ಗೋಸ್ಕರ ಡಾನ್ಸ್ ಮಾಡಿ. ಇಷ್ಟ ಆಯ್ತಾ? ಅಯ್ಯೋ, ಇಷ್ಟ ಆಯ್ತಾ? ಹಾ, ಓಕೆ, ಹೇಗ್ ಅನ್ನಿಸ್ತಾ ಇದೆ ತನಿಷಾ ಅವರೇ? Straight from Bigg Boss Kanakagiri, ಇಷ್ಟೊಂದು ಲವ್, ವೆಲ್ಕಮಿಂಗ್, ವಾರ್ಮ್ welcome ಸಿಗ್ತಾ ಇದೆ ನಿಮ್ಗೆ. ಶ್ರುತಿ.
Thank you so much Shruti. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇನ್ನೊಂದ್ಸತಿ ನಾನ ವರ್ತೂರ್ ವರ್ತೂರ್ ಅಂತ ಕಮೆಂಟ್ ಮಾಡಿದ್ರೆ ಹೊಡಿತೀನಿ, ಗ್ಯಾರಂಟಿ ಹೊಡಿತೀನಿ. ನಾನು ಬಿಗ್ ಬಾಸ್ ಆದ್ಮೇಲೆ ಇಷ್ಟು ಸಾವಿರ ಜನರನ್ನ ನೋಡ್ತಾ ಇರೋದು ಇದೇ ಮೊದಲು. Thank you so much Kanakagiri. So ಇವತ್ತಿನ ಈ ಕನಕಗಿರಿ ಉತ್ಸವಕ್ಕೆ ಬಂದು ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಅದರಲ್ಲೂ ನೀವೆಲ್ಲ ಕೂಗ್ತಾ ಇದ್ದೀರಾ ಗೊತ್ತಾ, ಬೆಂಕಿ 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 ಅಂತ. ಅದನ್ನ ಕೇಳಕ್ ತುಂಬಾ ಹಿತವಾಗಿದೆ. ಡಾನ್ಸ್ ಮಾಡ್ಬೇಕಾದ್ರೆ ಇಲ್ಲೊಂದ್ಸತಿ ಬುಗ್ಗಂತು ಅಲ್ವಾ? ಎಲ್ರು ಒಂದ್ಸತಿ ಜೋರಾಗಿ ಬೆಂಕಿ ಅನ್ನಿ ನೋಡೋಣ. ಏ ಕೇಳಿಸ್ತಾ ಇಲ್ಲ ಗುರು, ಅಷ್ಟೆಲ್ಲ ಕಡಿಮೆ ಸೌಂಡ್ ಮಾಡಿದ್ರೆ ನನ್ಗೇನು ಅನ್ಸೋದೇ ಇಲ್ಲ.
ವರ್ತೂರು ಜೈ ಹಳ್ಳಿಕಾರ್ ಮನೇಲಿ. ಅದು ಹೇಗಾಗಿದೆ ಗೊತ್ತಾ? ಎಲ್ಲೋ ನಾನು ವರ್ತೂರ್ನ ಕಂಕ್ಲಲ್ಲಿ ಎತ್ಕೊಂಡು ಓಡಾಡ್ತೀನಿ, ನಾನು ಹೋಗಿದ್ದ ಜಾಗದಲ್ಲೆಲ್ಲ ಅವ್ರು ನನ್ನನ್ನು ಕೇಳ್ತಾರೆ ಅನ್ನೋ ಥರ ಇದೆ ಅದು. ನನ್ನನ್ನು ಆ್ಯಕ್ಚುಲಿ ಪ್ರತಿಯೊಬ್ರು, ನಾನು ಯಾವುದೇ ಫಂಕ್ಷನ್ಗೆ ಹೋದ್ರೂ ನನ್ನನ್ನು ವರ್ತೂರಲ್ಲಿ ಅಂತ ಕೇಳ್ತೀರಾ. ನೀವು ಆ ರೀತಿ ಕೇಳೋದು ಆ್ಯಕ್ಚುಲಿ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ದುಃಖ ಆಗುತ್ತೆ. ಯಾಕಂದರೆ ಅಯ್ಯಪ್ಪ ಇರೋ ಬ್ಯುಸಿಗೆ ನಾನೇ ಫೋನಿಗೆ ಸಿಗ್ತಾ ಇಲ್ಲ, ನನ್ನ ಹತ್ರನೇ ಫೋನಲ್ಲಿ ಮಾತಾಡ್ತಾ ಇಲ್ಲ. ನಿಮ್ಮೆಲ್ರಿಗೂ ನಾನು ಎಲ್ಲಿಂದ ಕರ್ಕೊಂಬಂದು ತೋರಿಸ್ಲಿ? ಆ?
ಆಯ್ತ್ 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 ಆಯ್ತು, ಸಮಾಧಾನ.
ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಯಾಕಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೇಕಾದ್ರೆ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ನಮ್ಮ ಸ್ನೇಹ ಅಷ್ಟು ಚೆನ್ನಾಗಿ ನಿಮ್ಮೆಲ್ರಿಗೂ ಕಾಣಿಸುತ್ತೆ ಅಂತ. ನನ್ನ ವರ್ತೂರ್ ಸ್ನೇಹನ ನೀವೆಲ್ಲರೂ ಮೆಚ್ಕೊಂಡಿದ್ದೀರಾ ಅಂತ ಕೇಳಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂಡ್ ತುಂಬಾ ಕ್ಯೂಟ್ ಕೂಡ ಅನ್ಸುತ್ತೆ. ಇದುವರೆಗೂ ನನ್ನ ಲೈಫ್ನಲ್ಲಿ ಯಾರು ನನ್ನ ಒಂದು ಬೆಸ್ಟ್ ಫ್ರೆಂಡ್ ಆದ್ರೂ ಕೂಡ ಯಾವತ್ತೂ ಇಷ್ಟೊಂದು ಕೇಳಿಲ್ಲ. ಸೊ ಹಾಗಾಗಿ ನೀವೆಲ್ಲರೂ ವರ್ತೂರ್ ಅವ್ರನ್ನ ಕೇಳ್ತಾ ಇರೋದಕ್ಕೆ ನನಗೆ ತುಂಬಾ ಖುಷಿ ಆಗಿದೆ. Thank you so much. And ನಿಮ್ಮೆಲ್ರಿಗೋಸ್ಕರ ನಾನಿಲ್ಲಿ ಬಂದು ಪರ್ಫಾರ್ಮ್ ಮಾಡಿದೆ, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಅಂಡ್ ಬೆಂಕಿ ಅಂತ ಕೂಗಿದ್ದಕ್ಕೆ thank you, Varthur ಅವ್ರನ್ನ ಕೇಳಿದ್ದಕ್ಕೆ thank you, thank you Kanakagiri and thank you Shruti. And also ಇವತ್ತಿನ ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ. ನಿಮಗೋಸ್ಕರ ಇನ್ನೊಂದಷ್ಟು ಒಳ್ಳೊಳ್ಳೆ ಮನೋರಂಜನಾ ಕಾರ್ಯಕ್ರಮಗಳನ್ನ ನಿಮಗೋಸ್ಕರ ಆಯೋಜಿಸ್ತಿದ್ದಾರೆ. Enjoy to the core. Good night. Thank you. Love you all.
ಅಲ್ಲ, ಕನಕಗಿರಿ ಜನತೆ ಕೇಳ್ತಿದ್ದಾರೆ, ಓ ತನಿಷಾ, ನೀ ತನಿಷಾ, ಕರಿಮಣಿ ಮಾಲೀಕ ಯಾರು ಅಂತ ಕೇಳ್ತಿದ್ದಾರೆ.
ಅಲ್ಲ, ಇಷ್ಟು ದೊಡ್ಡ ಸ್ಟೇಜಲ್ಲಿ ನಾನು ನಿಜವಾಗ್ಲೂ ನಾಚ್ಕೋಬೇಕಾ? ನಾನು ನಾಚ್ಕೊಳ್ಳಿ ಅಂತ ಕೇಳ್ತಾ ಇದ್ದೀರಾ ನೀವು? ಅದೆಲ್ಲ ಇಲ್ಲ, ಎಲ್ರಿಗೂ ಗೊತ್ತಿದೆ ನಾನು ಸಿಕ್ಕಾಪಟ್ಟೆ ಬೋಲ್ಡಾಗಿ ಮಾತಾಡ್ತೀನಿ ಅಂತ. ಹಾಗೇನಾದ್ರೂ ವಿಷಯ ಇದ್ದಲ್ಲಿ ನಾನು ಖಂಡಿತವಾಗ್ಲೂ ಎಲ್ರಿಗೂ ತಿಳಿಸ್ತೀನಿ, ವರ್ತೂರ್ ಅವ್ರಿಗೂ ಹೇಳ್ತೀನಿ. ಓಕೆನಾ? Thank you, thank you so much.
Thank you. Savitri madam ಅವ್ರು ದಯಮಾಡಿ ವೇದಿಕೆ ಮೇಲೆ ಬರಬೇಕು, ಒಂದು ಪ್ರೀತಿಯ ಪುಟ್ಟ ಕಾಣಿಕೆಯನ್ನ ನಿಮ್ಗೆ ನೀಡ್ಲಿಕ್ಕಾಗಿ. ಅಂಡ್ ಧನ್ಯವಾದಗಳು. ಇಷ್ಟ ಆಯ್ತಲ್ಲ? ಬೆಂಕಿ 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 ಅಂತ ಇದ್ರಿ. ಹಾಗಿದ್ರೆ ಬೆಂಕಿ ತನಿಷಾ ಅವರಿಗೆ ಜೋರ್ ಚಪ್ಪಾಳೆನ ಕೊಡುವುದಾ? ನಮ್ಮ ಸಾವಿತ್ರಿ ಮೇಡಮ್ ಅವರು ಒಂದು ಪ್ರೀತಿಯ ನೆನಪಿನ ಕಾಣಿಕೆಯನ್ನ ನೀಡೋದ್ರ ಮೂಲಕ Tanisha Kuppanda ಅವರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದಾದ ನಂತರ ಮೆಲೋಡಿ ಕಿಂಗ್, ಲೆಜೆಂಡರಿ ಸಿಂಗರ್ ಯಾರು? ಅವರ ಒಂದು ಫೇಮಸ್ ಹಾಡು ಯಾವ್ದಾದ್ರು ಹಾಡಿ ನೋಡೋಣ. ಎಲ್ಲ ಎಲ್ಲ ಪ್ರೇಮಿಗಳು ಪರಪರ ಅಂತ ಕೆರ್ಕೊಂಡು ಹಾಡ್ತಾನೆ ಇದು ಇರೋಂತ ಸಾಂಗು.
ಹಾ ಹಾ, ಆಮೇಲೆ ಉಸಿರು ಬಿಟ್ಟು ಹಿಡ್ಕೊಂಡು ಎಲ್ಲ ಹಾಡಿ ಸರ್ ಈಗ ನಿಮಗೋಸ್ಕರ ಅಂತ ಹೇಳಿ ಸಾಕಷ್ಟು ಚಿತ್ರಗಳಲ್ಲಿ ಸಾವಿರಾರು ಗೀತೆಗಳನ್ನ ಹಾಡಿರುವಂತಹ legendary singer, melody king Rajesh Krishnan sir ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. Thank you so much Tanisha ಅವರೇ, thank you so much. ಇವತ್ತಿನ.